ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಂದಿನ ಬೆಳಗ್ಗೆನೆ 3:45ಗೆ ಸ್ಟಾರ್ಟ್ ಆಯಿತು. ಎದ್ದ ತಕ್ಷಣ ದೇವ್ರ ಮುಖ ನೋಡಿ ಹಾಗೆ ಈಚೆ ಬರ್ತೀನಿ. ಈಚೆ ಬಂದು ನಾನು ತುಳಸಿ ಗಿಡ ಹಾಕಿದ್ದೀನಿ. ಅದನ್ನು ನೋಡಿ ತೆಂಗಿನ ಮರಕ್ಕೆ ನಮಸ್ಕಾರ ಮಾಡೋದು ನಂದೊಂದು ಅಭ್ಯಾಸ, ಚಿಕ್ಕ ವಯಸ್ಸಿಂದನೂ ಇದಿದೆ. ಅದು ನೋಡಿದ್ರೆ ಏನೋ ಒಂಥರ ಪಾಸಿಟಿವ್ ಥರ ಫೀಲ್ ಆಗುತ್ತೆ. ಅದಾದಮೇಲೆ ಡೈರೆಕ್ಟ್ ಅಡುಗೆ ಮನೆಗೆ ಬಂದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿತೀನಿ. ಯಾಕಂದರೆ ಅದೇನೋ ನಾನು ಮದುವೆಯಾಗಿ ಬಂದಾಗಿಂದ ನಮ್ಮ ಅತ್ತೆ ಮನೇಲಿ ಎಲ್ಲರೂ ಕುಡಿತಾರೆ. ಸೊ ಅದರಿಂದ ನನಗೂ ಈಗ ಅಭ್ಯಾಸ ಆಗಿದೆ ಸ್ವಲ್ಪ ಸ್ವಲ್ಪ. ಅದಕ್ಕೆ ನಾನು ಎದ್ದ ತಕ್ಷಣವೇ ಬಿಸಿನೀರು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕಾಯಿಸ್ಕೊಂಡು ಇವಾಗ ಕುಡಿಯೋಕೆ ಲೋಟಕ್ಕೆ ಹಾಕ್ಕೋತಾ ಇದ್ದೀನಿ. ಬಿಸಿನೀರು ಕಾದಾಯಿತು, ಲೋಟಕ್ಕೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಅದಾದಮೇಲೆ ಈಗ ನೆಕ್ಸ್ಟು ಮನೆ ಎಲ್ಲ ಕಸ ಗುಡಿಸಿ ಈಚೆ ಎಲ್ಲ ಕಸ ಗುಡಿಸೋಣ ಮನೆ ಮುಂದೆ ಎಲ್ಲ ಅಂತೇಳಿ, ಹಬ್ಬ ಅಲ್ವಾ, ಬೆಳಿಗ್ಗೆನೇ ಬೇಗ ಬೇಗ ಕೆಲಸ ಮುಗಿಬೇಕು ಅಂತೇಳಿ ಬಂದೆ. ಬಂದು ಈಚೆ ಎಲ್ಲ ಕಸ ಗುಡಿಸ್ಕೊತಾ ಇದ್ದೆ. ಎಲ್ಲ ಕಸ ಎಲ್ಲ ಗುಡಿಸಾದ್ಮೇಲೆ ಫುಲ್ಲು ನೀಟಾಗಿ ಗಿಡಕ್ಕೆಲ್ಲ ಹಾಗೆ ನೀರು ಹಾಕ್ಬಿಡ್ತೀನಿ ಒಂದೇ ಸಲನೇ. ಹಾಗೆ ಹಾಗೆ ತೊಳ್ಕೊಬಿಡ್ತೀನಲ್ಲ ಮುಂದೆ ಎಲ್ಲ, ಅದಕ್ಕೆ ಗಿಡಕ್ಕೆಲ್ಲ ನೀರು ಹಾಕ್ಕೊತಾ ಇದ್ದೆ. ಇದು ನಾನು ಹಾಕಿರೋ ಪುಟ್ಟು ಪುಟ್ಟು ಗಿಡಗಳು, ಒಂದು 3-4 ಗಿಡ ಹಾಕ್ಕೊಂಡಿದ್ದೀನಿ. ಅದಕ್ಕೆಲ್ಲ ನೀರು ಹಾಕಿದೆ. ನೀರೆಲ್ಲ ಹಾಕಿ ಹಾಗೆ ಹೊಸ್ಲೆಲ್ಲ ತೊಳ್ಕೊಂಡು ಮನೆ ಮುಂದೆ ಎಲ್ಲ ನೀಟಾಗಿ ತೊಳ್ಕೊಬಿಡೋಣ ಅಂತೇಳ್ಬಿಟ್ಟು ತೊಳ್ಕೊತಾ ಇದ್ದೆ. ಫುಲ್ಲು ಬೇಗ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೊಬಿಟ್ರೆ ಕೆಲಸ ಮಾಡೋಕ್ಕೆ ಬೇಗ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈಗೆಲ್ಲ ತೊಳೆದಾಯಿತು. ಈಗ ಮನೆ ಕಸ ಗುಡಿಸ್ಕೊಳ್ಳೋಣ ಅಂಥೇಳಿ ಬಂದೆ. ಮನೆಯೆಲ್ಲ ಡೋರ್ಗಳೆಲ್ಲ ಕ್ಲೋಸ್ ಮಾಡಿ ಬಂದುಬಿಟ್ಟು ಮನೆ ಕಸನೂ ಸಹ ಗುಡಿಸ್ಕೊಂಡೆ. ಫುಲ್ಲು ನೀಟಾಗಿ ಇದು ಗುಡಿಸೋಷ್ಟೊತ್ತಿಗೆ ಎಷ್ಟೊಂದು ಟೈಮ್ ಆಯಿತು. ಸರಿ ಆಯ್ತು, ಇನ್ನೇನು ಆಯ್ತಲ್ಲ ಅಂತೇಳಿ ಮನೆ ಒರೆಸ್ಕೊಳ್ಳೋಣ ಅಂತ ಬಕೆಟ್ಗೆ ನೀರು ಹಾಕ್ಕೊಂಡು ಒರೆಸ್ಕೊತಾ ಇದ್ದೀನಿ. ಮನೆಯೆಲ್ಲ ಒರೆಸಾಯಿತು. ಒರೆಸಾದ್ಮೇಲೆ ಕಿಚನ್ ಹಾಗೆ ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಮಧ್ಯ ಮಧ್ಯದಲ್ಲಿ ನನ್ನ ಮಗ ಎದ್ದೊಳ್ತಾ ಇದ್ದ. ಹೋಗೋದು, ಅವನ್ನ ಮಲಗಿಸೋದು, ಬರೋದು, ಇಲ್ಲಿ ಕ್ಲೀನ್ ಮಾಡೋದು, ಹೋಗೋದು, ಇದೇ ಥರ ಆಯಿತು ಇವತ್ತಿನ ದಿನ ಎಲ್ಲ. ಬೆಳಿಗ್ಗೆ ನಂದು ಇದೇ ಜಾಸ್ತಿ ಕೆಲಸ. ಅರ್ಧ ಅಲ್ಲಿ ಮಗನ ಮಲಗಿಸ್ತಾ ಇರೋದು, ಇಲ್ಲಿ ಕ್ಲೀನ್ ಮಾಡ್ತಾ ಇರೋದು. ಹಾಗೆ ಕಿಚನ್ನೆಲ್ಲ ನೋಡ್ಬೋದು ಕ್ಲೀನ್ ಆಯಿತು. ಎಲ್ಲ ಮಾಡೋ ಅಷ್ಟೊತ್ತಿಗೆ ಈಗ ಆಲ್ರೆಡಿ 5:20 ಆಗೋಯಿತು. 3:45ಗೆ ಎದ್ದಿದ್ದು, ಇಷ್ಟು ಮಾಡೋ ಅಷ್ಟೊತ್ತಿಗೆ 5:45 ಆಗೋಯಿತು. ಸರಿ ಎಲ್ಲ ಆಯ್ತಲ್ಲ, ಇನ್ನೇನು ನೆಕ್ಸ್ಟು ಬೇಗ ಸ್ನಾನ ಮಾಡ್ಕೊಬರೋಣ, ಬಂದು ಪೂಜೆ ಎಲ್ಲ ಮಾಡಬೇಕಲ್ವ ಅಂತೇಳಿ ನೋಡಿ ಮನೆಯಲ್ಲೇ ಎಷ್ಟು ನೀಟಾಗಿದೆ. ಈಗ ನಾನು ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಎಲ್ಲ ಆದಮೇಲೆ ಈಚೆ ಹೋಗಿ ಬಾಗಿಲು ತೆಗೆದುಬಿಟ್ಟು ತಲೆ ಸ್ವಲ್ಪ ಒರೆಸ್ಕೊಂಡು ಬರೋಣ ಅಂತ ಈಚೆ ಹೋದೆ. ಆಮೇಲೆ ಎಲ್ಲ ಆಯಿತು, ಬಂದೆ ದೇವ್ರ ಮನೆಗೆ ಬಂದೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಸಾಮಾನೆಲ್ಲ ತೆಗೆದಿಟ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಬಂದಿದ್ದೆ. ಸ್ನಾನ ಆದ ತಕ್ಷಣವೇ ತೊಳೆದಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ನೀಟಾಗಿ ಒಂದೊಂದು ಕಡೆ ಎತ್ತಿಕ್ಕೊತಾ ಇದ್ದೆ. ಅದು ದೇವ್ರ ಸಾಮಾನು ತೊಳೆದೆಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿಲ್ಲ, ಅದೆಲ್ಲ ಬೋರ್ ಆಗುತ್ತೆ ಎಲ್ರಿಗೂ ಅಂತೇಳಿ ಆ್ಯಡ್ ಮಾಡಿಲ್ಲ. ಈಗ ಹಂಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ದೇವ್ರ ಮನೇನ ಬಟ್ಟೆಲಿ. ಕ್ಲೀನ್ ಆದಮೇಲೆ ದೇವ್ರ ಫೋಟೋಗೆಲ್ಲ ಕುಂಕುಮ ಇಟ್ಕೊತಾ ಇದ್ದೀನಿ. ಇದು ವರಹಸ್ವಾಮಿ, ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ ಒಂದು ಸಲ. ಎಲ್ಲ ದೇವ್ರಿಗೂ ಬೊಟ್ಟಿಟ್ಕೊಳ್ಳೋಣ ಅಂತೇಳಿ ಬೊಟ್ಟಿಟ್ಕೊತಾ ಇದ್ದೀನಿ.
ಇದು ನಮ್ಮನೆ ದೇವರು ಮದ್ದೂರಮ್ಮ. ಇದು ಮದ್ದೂರಲ್ಲಿದೆ. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಮದ್ದೂರಮ್ಮ ಅಂದರೆ. ಮಳವಳ್ಳಿ ಮದ್ದೂರಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ. ದೇವರಿಗೆಲ್ಲ ಇಟ್ಕೊತಾ ಇದ್ದೀನಿ ಕುಂಕುಮನ. ಇಟ್ಕೊಂಡಾಗಿ ದೇವ್ರ ಸಾಮಾನು ಎಲ್ಲನೂ ಫುಲ್ಲು ನೀಟಾಗಿ ಕುಂಕುಮ ಇಟ್ಟು ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡಿಕೊಂಡು ಒಂದೊಂದಾಗಿ ಹೂವು ಮುಡಿಸ್ಕೊಂಡೆ. ಎಲ್ಲದಕ್ಕೂ ಹೂವು ಮುಡಿಸ್ಕೊಂಡು ನೋಡ್ತಾ ಇರ್ಬೋದು ಹೇಗೆ ಮುಡ್ಸಿದ್ದೀನಿ ಅಂತ. ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ನನಗೆ ಒಂಥರ ಖುಷಿ ಈ ಥರ ಎಲ್ಲ ಮುಡಿಸ್ಬಿಟ್ಟು ನೋಡೋಕ್ಕೆ. ಇನ್ನು ರಾಯರಿಗೆ ಇಟ್ಟಿಲ್ಲ, ಯಾಕಂದರೆ ರಾಯರಿಗೆ ಕುಂಕುಮ ಇಡಲ್ಲ, ಅವ್ರಿಗೆ ಗಂಧ ಇಡಬೇಕು. ಅದಕ್ಕೋಸ್ಕರ ರಾಯರಿಗೆ ಇವಾಗ ಗಂಧ ಹಚ್ಕೋತಾ ಇದ್ದೀನಿ. ಗಂಧ ಎಲ್ಲ ಹಚ್ಚಿಕ್ಕಾಯಿತು. ಇಲ್ಲಿ ರಾಯರ ಮುಂದೆ ಇಟ್ಟಿರೋದು ತುಪ್ಪದ ದೀಪ. ಇದು ಅಂಟಿಸ್ಬೇಕಾದ್ರೆ ರಾಯರಿಗೆ ತುಪ್ಪದ ದೀಪ ಅಂಟಿಸ್ತೀನಿ, ಅದಕ್ಕೋಸ್ಕರ ಅದು ಸಪ್ರೇಟ್ ಅಲ್ಲಿ ಇಟ್ಟಿದ್ದೀನಿ ರಾಯರ ಮುಂದೆನೇ. ಎಲ್ಲದಕ್ಕೂ ಹಾಕ್ತೆ. ಆದರೆ ನೀವು ನೋಡ್ತಾ ಇರ್ಬೋದು ನಾನು ಕಳಶಕ್ಕೆ ಇನ್ನೂ ಹೂವು ಹಾಕಿಲ್ಲ, ಯಾಕಂದರೆ ಹೂವು ಸ್ವಲ್ಪ ಕಮ್ಮಿ ಇತ್ತು. ಎಲ್ಲ ಕಡೆಗೂ ಮುಡಿಸ್ಬಿಟ್ಟು ಆಮೇಲೆ ಮಿಕ್ಕಿದ ಲಾಸ್ಟಲ್ಲಿ ಕಳಶಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಅದೊಂದು ಪೆಂಡಿಂಗ್ ಇಟ್ಟು ಈಗ ಹೊಸ್ಲಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಕುಂಕುಮ ಹೂವು ನೀರು ರೆಡಿ ಮಾಡ್ಕೊಂಡ್ಬಿಟ್ರೆ ಎಲ್ಲನೂ ಇಟ್ಕೊಳ್ಳೋಕ್ಕೆ ಮೇನ್ ಎಲ್ಲ ಕೆಲಸ ಮುಗ್ದಂಗೆ, ನನಗೆ ಅರ್ಧ ಕೆಲಸನೇ ಮುಗ್ದಂಗೆ.
ಹೊಸ್ಲಿಗೆಲ್ಲ ಇಟ್ಕೊಂಡು ಬಿಟ್ರೆ ಅದು ಅಂತ.
ಈಗ ಹೊಸ್ಲನ್ನ ಆಲ್ರೆಡಿ ಸ್ನಾನಕ್ಕೂ ಮುಂಚೆ ಒಂದು ಸಲ ಎಲ್ಲ ತೊಳೆದು ಬಿಟ್ಟಿದ್ದೆ. ಈಗ ಒಂದು ಸಲ ಸುಮ್ಮನೆ ಹಾಗೆ ಮೇಲೆ ಹೊಸ್ಲನ್ನ ನೀರಲ್ಲಿ ಒರೆಸ್ಕೊಂಡು ಅರಿಶಿನ ಇಟ್ಕೊಂಡು ವಿಭೂತಿ ಎಲ್ಲ ಇಟ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡೆ. ಹಾಗೆ ರಂಗೋಲಿ ಹಾಕ್ತಾಯಿದ್ದೆ, ನೀವು ನೋಡ್ತಾ ಇರ್ಬೋದು. ನನಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಬಟ್ ನನಗೆ ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರಲ್ಲ, ತುಂಬ ಚಿಕ್ಕ ಚಿಕ್ಕ ರಂಗೋಲಿಗಳಷ್ಟೇ ಬರೋದು. ಅದನ್ನೇ ರಂಗೋಲಿ ಹಾಕೋತಾ ಇದ್ದೀನಿ. ನೀವು ನೋಡ್ಬೋದು. ಹಾಗೆ ನೋಡಿ ಎಲ್ಲರೂ. ನಾನು ರಂಗೋಲಿ ಇಷ್ಟ ಆದರೆ ಕಮೆಂಟ್ ಮುಖಾಂತರ ತಿಳಿಸಿ ಹೇಗಿತ್ತು ರಂಗೋಲಿ ಅಂತ. ಈಗ ರಂಗೋಲಿ ಎಲ್ಲ ಹಾಕಿ ಮುಗೀತು. ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ನನ್ನ ಪುಟ್ಟ ರಂಗೋಲಿ. ನನಗೆ ಈ ಥರ ಪುಟ್ಟ ಪುಟ್ಟ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ತುಂಬ ದೊಡ್ಡದು ಬರಲ್ಲ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಇಲ್ಲಿ ತುಳಸಿ ಕಟ್ಟೆ ಹತ್ರನೂ ಅಷ್ಟೇ ಚಿಕ್ಕದಾಗಿ ಒಂದು ಹಾಕಿದ್ದೀನಿ ನೋಡಿ. ಈಗ ಅದೆಲ್ಲ ಆಯಿತು, ಬಂದೆ. ಈಗ ಇಲ್ಲಿ ಇದಕ್ಕೂ ಸ್ಟವ್ಗೂ ಕುಂಕುಮ ಎಲ್ಲ ಇಟ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಸ್ಟವ್ಗೆಲ್ಲ ಕುಂಕುಮ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಹೂವು ಇಟ್ಕೊಂಡು ಈಗ ಪೂಜೆ ಸ್ಟಾರ್ಟ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಬಂದೆ.
ಈಗ ಪೂಜೆ ಎಲ್ಲ ಆಯಿತು. ಸೊ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು, ಸಂಕ್ರಾಂತಿ ಅಂದರೆ ಎಲ್ಲರ ಮನೆಯಲ್ಲೂ ಕಾಮನ್ನಾಗಿ ಮಾಡೋದೇ ಖಾರ ಪೊಂಗಲ್, ಸಿಹಿ ಪೊಂಗಲ್ಲು. ಸೊ ನಾನು ಅದನ್ನೇ ಇವತ್ತು ಮಾಡೋಣ ಅಂತೇಳ್ಬಿಟ್ಟು ಹೆಸ್ರುಬೇಳೆ ತೊಗೊತಾ ಇದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಬನ್ನಿ ನೋಡೋಣ ಏನೇನು ಹಾಕ್ತೀನಿ ಅಂತ. ಫಸ್ಟು ನಾನು ಇದರಲ್ಲಿ ಒಂದು 200 ಗ್ರಾಮಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದರಲ್ಲಿ ಅದೇ ಸೇಮ್ ಅಳತೆಯಲ್ಲಿ ಅರ್ಧ ಲೋಟ ಅಷ್ಟು ಹೆಸ್ರುಬೇಳೆ ತೊಗೊಂಡಿದ್ದೀನಿ. ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅದರಲ್ಲಿ ಎರಡು ಒಂದೇ ಸೈಜ್ ಅಳತೆ ಇರೋ ಲೋಟ. ಅದರಲ್ಲಿ ಒಂದು ಲೋಟ ಅಕ್ಕಿ, ಅರ್ಧ ಲೋಟ ಹೆಸ್ರುಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ ಬಿಸಿ ಆಗೋಕೆ ಬಿಡ್ತೀನಿ ಫಸ್ಟು. ಅದು ಬಿಸಿ ಆದಮೇಲೆ ನಾನು ಏನು ಹೆಸ್ರುಬೇಳೆ ತೊಗೊಂಡಿದ್ನೋ ಅದನ್ನು ಇದಕ್ಕೆ ಹಾಕ್ಕೊಂಡು ಹುರ್ಕೊತೀನಿ. ಯಾಕಂದರೆ ಹೆಸ್ರುಬೇಳೆ ಹುರ್ದು ತೊಳೆದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತಂತೆ. ಸೊ ಅದಕ್ಕೋಸ್ಕರ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು, ನಾನು ಹಾಗೆ ಮಾಡ್ತೀನಿ. ಫಸ್ಟು ಹೆಸ್ರುಬೇಳೆನ ಹುರ್ಕೊಬಿಡ್ತೀನಿ ಚೆನ್ನಾಗಿ. ಹುರ್ಕೊಂಡು ಆದಮೇಲೆ ತೊಳಿತೀನಿ, ತೊಳೆದು ಯೂಸ್ ಮಾಡ್ತೀನಿ ಆಮೇಲೆ ಹೇಗೆ ಅಂತ. ಇವಾಗ ನೋಡಿ, ಈಗ ಹುರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಹುರಿತಾ ಇದ್ದೀನಿ. ಅದು ಆಮೇಲೆ ಇನ್ನೊಂದು ಏನಂದರೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿರಿ ಹೆಸ್ರುಬೇಳೆನ. ಹೈ ಫ್ಲೇಮ್ ಮಾಡಿ ಒಂಥರ ಸೀದ ಥರ ಆಗಿಬಿಟ್ರೆ ಇದು ಮಾಡಿದಾಗ ಚೆನ್ನಾಗಿರಲ್ಲ ಟೇಸ್ಟು. ಆಮೇಲೆ ಇನ್ನೊಂದು ಹೇಳೋದು ಮರೆತೆ, ನಾನು ಇದರಲ್ಲಿ ಎರಡೂ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡೂ ಈ ಹೆಸ್ರುಬೇಳೆ ಅಕ್ಕಿಲೇ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ನಿಮಗೆ ಹೇಳ್ದಾಗ ಮೊದಲೇ ಗೊತ್ತಿರೋ ಹಾಗೆ ನಾನು, ನನ್ನ ಹಸ್ಬೆಂಡ್, ನನ್ನ ಮಗು ಮೂರೇ ಜನ ಇರೋದು. ಸೊ ಅದಕ್ಕೋಸ್ಕರ ಇಷ್ಟೇ ಅಕ್ಕಿ ಇಷ್ಟೇ ಬೇಳೆ ಸಾಕು, ಇದರಲ್ಲಿ ಎರಡನ್ನೂ ಮಾಡ್ತೀನಿ. ಇವಾಗ ಹೆಸ್ರುಬೇಳೆ ಹುರ್ದು ತೊಳೆದಾಗಿತ್ತು, ಹುರ್ಕೊಂಡಿದ್ನಲ್ಲ ಅದು ಎತ್ಕೊಂಡು ತೊಳ್ಕೊಂಡೆ. ತೊಳ್ಕೊಂಡು ಅಲ್ಲಿ ಅಕ್ಕಿ ಹಾಕಿದ್ನಲ್ಲ ಅದು ಹಾಕಿ ತೊಳ್ಕೊಂಡು ಈಗ ಅದೇ ಕುಕ್ಕರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೂಗಕ್ಕೆ ಇಕ್ಕೋತಾ ಇದ್ದೀನಿ. ಯಾಕಂದರೆ ನಾನು ಬೇರೆ ಉಪ್ಪಾಗಲಿ ಬೇರೆ ಏನೂ ಹಾಕಿಲ್ಲ, ಯಾಕಂದರೆ ಇದನ್ನೇ ಸ್ವೀಟ್ ಪೊಂಗಲ್ಗೆ ಇದರಲ್ಲೇ ಸ್ವಲ್ಪ ಎತ್ಕೊತೀನಿ, ಅದಕ್ಕೋಸ್ಕರ ಈಗ ಕೂಗಕ್ಕೆ ಇಟ್ಕೊಂಡಿದ್ದೀನಿ. ಅದು ಕೂಗೋ ಅಷ್ಟೊತ್ತಿಗೆ ಈ ಕಡೆ ಕಡಲೆಕಾಯಿ ಗೆಣಸು ಎಲ್ಲ ಬೇಯಿಸ್ಕೊಬಿಡೋಣ ಅಂತಂದ್ಬಿಟ್ಟು ಕಡಲೆಕಾಯಿ ಮತ್ತು ಗೆಣಸನ್ನ ಎರಡನ್ನೂ ಹಾಕ್ಕೊಂಡೆ. ಇಲ್ಲಿ ನೋಡ್ಬೋದು ನೀವು ಕಡಲೆಕಾಯಲ್ಲಿ ಎಷ್ಟೊಂದು ಮಣ್ಣಿದೆ ಅಂತ. ಸೊ ಅದಕ್ಕೆ ಏನು ಮಾಡಿದೆ, ಗೆಣಸು ಎತ್ತಿಕ್ಬಿಟ್ಟು ಸಪ್ರೇಟು ಎಲ್ಲನೂ ಸಪ್ರೇಟ್ ತೊಳ್ಕೊಂಡೆ. ತೊಳ್ಕೊಂಡು ನೀಟಾಗಿ ಒಂದು ಕಡೆ ಎತ್ತಿಕೊಂಡೆ, ಬೇಯಕ್ಕೆ ಹಾಕ್ಕೊಳ್ಳೋಣ ಆಮೇಲೆ ಅಂತಂದ್ಬಿಟ್ಟು. ಆಮೇಲೆ ಈ ಕಡೆ ಅದು ಕುಕ್ಕರ್ ಕೂಗೋ ತನಕ ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ನಿಮಗೆ ಕಾಣಿಸ್ತಾ ಇರ್ಬೋದು ಏನೇನು ತೊಗೊಂಡಿದ್ದೀನಿ ಅಂತ. ಮೆಣಸು, ಜೀರಿಗೆ, ಸಾಸಿವೆ, ಅರಿಶಿನ, ತುಪ್ಪ, ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವು. ಇದರಲ್ಲಿ ಕಾಯಿ ಒಂದು ಇನ್ನೂ ಕಟ್ ಮಾಡ್ಕೊಂಡಿರಲ್ಲ, ಆಮೇಲೆ ಮಾಡೋಣ ಅಂತ. ಅಷ್ಟೊತ್ತಿಗೆ ಕುಕ್ಕರ್ ಕೂಗಿತ್ತು, ಆರು ತಣ್ಣು ಕೂಡ ಆಗಿತ್ತು. ಅದಕ್ಕೆ ಏನು ಮಾಡಿದೆ, ಕುಕ್ಕರ್ ಓಪನ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು.
ಎಷ್ಟು ಉದುದ್ರಾಗಿದೆ. ಆಮೇಲೆ ನಾನು ಮುದ್ದೆ ಥರ ಬೇಯಿಸ್ಕೊಳ್ಳಲ್ಲ, ನಮ್ಮನೇಲಿ ಆ ಥರ ಮಾಡಿದ್ರೆ ಇಷ್ಟಪಡಲ್ಲ ಯಾರೂ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಸ್ವಲ್ಪ ಉದುದ್ರಾಗೆ ಮಾಡ್ಕೊತೀನಿ. ಇದರಲ್ಲಿ ನೋಡಿ ಇಷ್ಟು ಪೋರ್ಷನ್ನ ಖಾರ ಪೊಂಗಲ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಬಟ್ಲಲ್ಲಿ ತೋರಿಸಿದ್ದು ಒಂದು ಸ್ವಲ್ಪ ಎತ್ಕೊಂಡು ಸ್ವೀಟ್ ಪೊಂಗಲ್ಗೆ ಅಂತ ಇಟ್ಕೊಂಡಿದ್ದೀನಿ. ಈಗ ಖಾರ ಪೊಂಗಲ್ನ ಹೇಗೆ ಒಗ್ಗರಣೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಒಂದು ಅರ್ಧಕ್ಕಿಂತ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪ ಕರಗಿದ ಮೇಲೆ ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಈಗ ಎರಡು ಬಿಸಿ ಆದಮೇಲೆ ಬಿಸಿ ಆಗಲಿ ಅಂತ ಬಿಟ್ಟಿದ್ದೀನಿ. ಮತ್ತು ಈ ಕಡೆ ಅದೇ ಕುಕ್ಕರಲ್ಲಿ ಇಟ್ಕೊಂಡಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಖಾರ ಪೊಂಗಲ್ದು ಅದು ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಆಗಲೇ ಅದೊಂದು ಸ್ವಲ್ಪ ಗಟ್ಟಿ ಇತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಆಗಲೇ ಉಪ್ಪು ಆ್ಯಡ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆ ಕಡೆ ಒಗ್ಗರಣೆ ಆಗೋಷ್ಟೊತ್ತಿಗೆ ಈ ಕಡೆ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನೊಂದು 5 ನಿಮಿಷ ಬೇಯಿಸ್ಕೊತೀನಿ. ಸೊ ಒಂದು 5 ನಿಮಿಷ ಬೇಯೋ ತನಕ ಆ ಕಡೆ ಒಗ್ಗರಣೆನೂ ಆಗುತ್ತೆ, ಈ ಕಡೆ ಅದನ್ನ ಮಿಕ್ಸ್ ಮಾಡೋಕ್ಕೂ ಸರಿ ಹೋಗುತ್ತೆ. ಈ ಕಡೆ ಇದಕ್ಕೆ ಉಪ್ಪು ಹಾಕಿದ್ನಲ್ಲ ಅದು ಕೂಡ ಕರಗುತ್ತೆ. ಈ ಕಡೆ ಕಾದಿದೆ. ಈಗ ಕಾದಿರೋದಕ್ಕೆ ನಾನು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಸಿಡಿದ್ಮೇಲೆ ಇದಕ್ಕೊಂದು ಸ್ವಲ್ಪ ಜೀರಿಗೆ, ಸಾಸಿವೆ ಜೀರಿಗೆ ಎರಡೂ ಹಾಕಿದ್ದೀನಿ. ಎರಡೂ ಇದಾಗಿದೆ. ಈಗ ಹಸಿಮೆಣ್ಸಿನ್ಕಾಯಿ, ನಾನು ಇದಕ್ಕೆ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಸ್ವಲ್ಪ ಕಮ್ಮಿನೇ, ಯಾಕಂದರೆ ಮಗು ತಿಂತಾನಲ್ಲ ಅದಕ್ಕೋಸ್ಕರ. ಮತ್ತು ಇವಾಗ 1 ಇಂಚು ಶುಂಠಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಶುಂಠಿನೂ ಹಾಕ್ಕೊತಾ ಇದ್ದೀನಿ. ಇವಾಗ ಶುಂಠಿ ಹಾಕಿದ್ರೆ ಖಾರ ಪೊಂಗಲ್ಗೆ ಘಮ ತುಂಬ ಚೆನ್ನಾಗಿ ಬರುತ್ತೆ. ಉದ್ದ ಉದ್ದ ಇರೋದೇನೆಂದರೆ ಸಿಕ್ಕಿದಾಗ ಬಿಸಾಕ್ಬಿಡ್ಬೋದು ಅಂತ, ಇಲ್ಲ ನನ್ನ ಮಗ ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕಿದ್ರೆ ಇದು ತಿಂದೇ ಹೋಗ್ತಾನೆ, ಅದಕ್ಕೋಸ್ಕರ. ನೆಕ್ಸ್ಟ್ ಇದಕ್ಕೆ ಕರಿಬೇವು ಮತ್ತು ಸ್ವಲ್ಪ ಗೋಡಂಬಿ ತೊಗೊಂಡಿದ್ನಲ್ಲ ಅದನ್ನು ಎಲ್ಲ ಫುಲ್ಲು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಮೆಣಸು ಹಾಕ್ಕೊತಾ ಇದ್ದೀನಿ. ಮೆಣಸನ್ನ ಇವಾಗ ಮನೇಲೇ ದೊಡ್ಡವ್ರು ಯೂಸ್ ಮಾಡ್ತಾರೆ ಅನ್ನೋರು ಜಜ್ಜಿ ಅಂದರೆ ಒಂದು ಸ್ವಲ್ಪ ಒಂದು ಮೆಣಸು ಉಂಡೆ ಕುಟ್ಟಿದ್ರೆ ಎರಡೆರಡು ಆಗಬೇಕು, ಅಷ್ಟು ಕ್ರಷ್ ಟೈಪ್ ಮಾಡಿಕೊಂಡು ಹಾಕಿದ್ರೆ ಖಾರ ಪೊಂಗಲ್ಗೆ ಸ್ವಲ್ಪ ಘಮ ಚೆನ್ನಾಗಿ ಬರುತ್ತೆ ಮತ್ತು ಖಾರನೂ ಬರುತ್ತೆ. ನಾನು ಖಾರ ಬೇಡ ಅಂದ್ನಲ್ಲ, ಅದಕ್ಕೋಸ್ಕರ ಉಂಡುಂಡನೆ ಹಾಕೋತಾ ಇದ್ದೀನಿ. ನೀವು ಒಂದೊಂದು ಅದನ್ನು ಜಜ್ಜಿ ಹಾಕಿದ್ರೆ ಸ್ವಲ್ಪ ಖಾರನೂ ಬಿಡುತ್ತೆ ಮೆಣಸು, ಟೇಸ್ಟು ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಸ್ವಲ್ಪ ಒಂದು ಚಿಟಿಕೆಗಿಂತ ಜಾಸ್ತಿ ಅಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನನೂ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಲ್ಲನೂ. ನೋಡ್ಬೋದು ನೀವು. ಈಗ ಎಲ್ಲ ಫ್ರೈ ಆದಮೇಲೆ ಈ ಕಡೆ ಆ ಕಡೆ ಖಾರ ಪೊಂಗಲ್ಲು ಬೇಯ್ತಾ ಇದೆ. ಅದು ನೀರು ಹಾಕಿಕೊಂಡಿದ್ನಲ್ಲ ಅದನ್ನು ಏನು ಮಾಡ್ತೀನಿ ಇವಾಗ ನೋಡ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ಈಗ ಸಣ್ಣ ಸಣ್ಣದಾಗಿ ಕಾಯಿ ಕಟ್ ಮಾಡ್ಕೊಂಡಿದ್ದೆ, ಆಗಲೇ ಮಾಡಿರಲಿಲ್ಲ, ವಿಡಿಯೋದಲ್ಲಿ ತೋರಿಸಿರಲಿಲ್ಲ ನಾನು, ಅದು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ ಕಾಯಿನ. ಆ ಕಾಯಿ ಪೀಸ್ನ ಇವಾಗ ಹಾಕ್ಕೊತಾ ಇದ್ದೀನಿ ಇಲ್ಲಿಗೆ. ಒಬ್ಬೊಬ್ರು ಏನು ಮಾಡ್ತಾರೆ, ತುರಿದು ಹಾಕ್ಕೊತಾರೆ ಕಾಯಿನ, ಆ ಥರ ಹಾಕ್ಬೋದು. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಹಾಕ್ಕೊಳ್ಳಿ. ಈ ಕಡೆ ನೋಡ್ಬೋದು ನೀವು, ಅದು ಬೇಯೋಕ್ಕಿಟ್ಟಿದ್ನಲ್ಲ ಉಪ್ಪು ಹಾಕಿ ಖಾರ ಪೊಂಗಲ್ದು, ಅದು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಈ ಕಡೆ ಬಿಟ್ಟು ಆ ಕಡೆ ಒಗ್ಗರಣೆದು ನೋಡೋಣ.
ಈಗ ಒಂದೆರಡು ನಿಮಿಷ ಚೆನ್ನಾಗಿ ಹುರಿದ ಮೇಲೆ ನಿಮಗೆ ಕಾಣಿಸ್ತಾ ಇರ್ಬೋದು ಗೋಡಂಬಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಜೊತೆ ಕಾಯಿನೂ ಅಷ್ಟೇ, ಅದು ಒಂದು ಸ್ವಲ್ಪ ಲೈಟಾಗಿ ಆ ತುಪ್ಪ ಎಣ್ಣೆಯಲ್ಲಿ ಹುರಿದಾಗ ಗಮ್ ಅಂತ ಬರುತ್ತೆ ಅನ್ನೋ ಮಟ್ಟಕ್ಕೆ ಸ್ವಲ್ಪ ಹುರ್ಕೊಳ್ಳಿ. ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಈ ಕಡೆ ಬೇಳೆ ಅಕ್ಕಿ ಬೇಯ್ತಾ ಇರೋದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಉಪ್ಪು ಚೆಕ್ ಮಾಡ್ಕೊಳ್ಳಿ. ನೀವು ಉಪ್ಪು ಹಾಕಿದ್ವಲ್ಲ ಆಗಲೇ, ನೋಡಿ ಈ ಥರ ಆಗಿದೆ. ನಿಮಗೆ ಇನ್ನೂ ತೆಳು ಬೇಕು ಅಂತಂದರೆ ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇಲ್ಲ ನಮಗೆ ಗಟ್ಟಿನೇ ಇರಲಿ ಅನ್ನೋರು ಈ ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ನಾನು ಈ ಕಡೆ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಇದನ್ನು ತೆಗೆದು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡಾಗ ನಿಮಗೆ ಕಾಣಿಸ್ಬೋದು ಆ ಅರಿಶಿನ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗ್ತಾ ಇದೆ ಅಂತ. ಅನ್ನನೂ ಅಷ್ಟೇ, ಈ ಕಡೆ ಫುಲ್ಲು ಮುದ್ದೆನೂ ಆಗಿಲ್ಲ ಮತ್ತು ಉದ್ದುದ್ರಾಗೂ ಇಲ್ಲ. ಖಾರ ಪೊಂಗಲ್ ಹೀಗೆ ಇರಬೇಕು. ಇಲ್ಲ ಒಬ್ಬೊಬ್ಬರು ತುಂಬ ತೆಳು ಲೈಕ್ ಮಾಡ್ತಾರೆ, ಆಮೇಲೆ ತುಂಬ ಒಂಥರ ಗಂಜಿ ಥರ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಆ ಥರದವರು ಇನ್ನೂ ಒಂದು ಸ್ವಲ್ಪ ಬೇಯಿಸ್ಕೋಬೋದು. ಈಗ ನಿಮಗೆ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಅರಿಶಿನನೂ ಅಷ್ಟೇ ಫುಲ್ ಜಾಸ್ತಿನೂ ಆಗಿಲ್ಲ. ಫುಲ್ ಅರಿಶಿನ ಹಾಕ್ಬಿಟ್ರೆ ಎಲ್ಲೋ ಎಲ್ಲೋ ಥರ ಮತ್ತು ಅರಿಶಿನದ ಸ್ಮೆಲ್ಲೇ ಹೊಡಿತಾ ಇರುತ್ತೆ. ಅರಿಶಿನನೂ ಅಷ್ಟೇ ಸ್ವಲ್ಪನೇ ಹಾಕ್ಕೊಳ್ಳಿ. ಈಗ ಅದಾಗಿದೆ. ಈಗ ಸ್ವೀಟ್ ಪೊಂಗಲ್ ಮಾಡ್ಕೊಳ್ಳೋಣ. ಸ್ವೀಟ್ ಪೊಂಗಲ್ಗೆ ನಾನಿಲ್ಲಿ ಇಷ್ಟೇ ಅನ್ನ ಬೇಳೆ ಎತ್ತಿಕೊಂಡಿರೋದ್ರಿಂದ ಒಂದು ಕಾಲು ಕಪ್ಪು ಈ ಚಿಕ್ಕ ಬಟ್ಲಲ್ಲಿ ಒಂದು ಕಾಲು ಅಂದರೆ ಒಂದು ಅಚ್ಚು ಬೆಲ್ಲದಲ್ಲಿ ಕಾಲಚ್ಚು ಬೆಲ್ಲ ಮತ್ತು ಒಂದು ನಾನು ಇದಕ್ಕೆ ಸಕ್ಕರೆ ಯೂಸ್ ಮಾಡ್ತೀನಿ. ಈ ಸ್ವೀಟ್ ಪೊಂಗಲ್ಗೆ ಟೇಸ್ಟ್ ಕೊಡೋದೇ ಅದು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಕಾಲಚ್ಚು ಬೆಲ್ಲ 2 ಟೇಬಲ್ ಸ್ಪೂನ್ ಸಕ್ಕರೆ ಯೂಸ್ ಮಾಡ್ತೀನಿ. ಅದು ಹೇಗೆ ಮಾಡೋದು ಅಂತ ನೋಡಿ. ಇವಾಗ ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಒಂದು ಟೀ ಕುಡಿತೀವಲ್ಲ ಗ್ಲಾಸು, ಆ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಕರ್ಗಕ್ಕೆ ಬಿಟ್ಕೊಳ್ಳೋಣ ಇದನ್ನು. ಮತ್ತು ಇದಕ್ಕೆ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ನಾನು 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಚಿಕ್ಕ ಟೇಬಲ್ ಸ್ಪೂನ್ ಇದು. ಈ ಐಸ್ ಕ್ರೀಮ್ ತಿನ್ನಾಗೆಲ್ಲ ಕೊಡ್ತಾರಲ್ಲ ಆ ಥರದ್ದು ಇದು ಸ್ಪೂನು. ಆ ಥರದಲ್ಲಿ 2 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕರ್ಗಕ್ಕೆ ಬಿಟ್ಕೊಳ್ಳೋಣ. ಯಾಕಂದರೆ ಬೆಲ್ಲದಲ್ಲಿ ಒಂದೊಂದು ಸಲ ಸಣ್ಣ ಸಣ್ಣದು ಬೇರೆ ಕಲ್ಲು ಏನಾದ್ರು ಇರುತ್ತೆ, ಅದಕ್ಕೋಸ್ಕರ ಈ ಥರ ಕರಗಿಸ್ಬಿಟ್ಟು ಸೋಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅದೇ ಥರ ಮಾಡೋದು. ಈಗ ಇದನ್ನು ಕರ್ಗಕ್ಕೆ ಬಿಟ್ಬಿಟ್ಟು ಈ ಕಡೆ ಇನ್ನೊಂದು ಪಾತ್ರೆ ಇಟ್ಕೊಳ್ಳೋಣ. ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೋಬೇಕಲ್ಲ, ಅದಕ್ಕೋಸ್ಕರ ಪಾತ್ರೆ ಇಟ್ಕೊಂಡು ನಾನು ಇದನ್ನು ಸ್ಟವ್ ಆನ್ ಮಾಡ್ಕೊತೀನಿ. ಸ್ಟವ್ ಆನ್ ಮಾಡ್ಕೊಂಡು ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡೋಣ. ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊತೀನಿ. ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಈ ತುಪ್ಪ ಒಂಚೂರು ಲೈಟಾಗಿ ಕರಗಲಿ, ಕರಗೋವರೆಗೂ ವೆಯ್ಟ್ ಮಾಡಿ. ಕರಗಿದ ಮೇಲೆ, ಯಾಕಂದರೆ ಕರಗಿದ್ರೇ ಸ್ವಲ್ಪ ಜಾಸ್ತಿ ಆಗುತ್ತಲ್ಲ, ಆಗ ಗೋಡಂಬಿ ದ್ರಾಕ್ಷಿ ಹಾಕಿದಾಗ ಬೇಗ ಇದಾಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಈಗ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ತುಪ್ಪ ಕರಗಿದೆ, ಒಂದು ಸ್ವಲ್ಪ ಬಿಸಿಯಾಗಿದೆ, ಅದಕ್ಕೆ ಗೋಡಂಬಿ ಹಾಕ್ಕೊಂಡು ಒಂಚೂರು ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ನಾನೇನು ಮಾಡ್ಕೊತಾ ಇಲ್ಲ, ಯಾಕಂದರೆ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ ಇವಾಗ. ಈಗ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ನಿಮಗೆ ಕಾಣಿಸ್ಬೋದು. ಇದರಲ್ಲಿ ಒಂದು ಕ್ಲಿಪ್ ಮಿಸ್ ಆಗೋಗಿದೆ. ಇದೇನಂತಂದರೆ ನಾನು ಆ ಕಡೆ ಕಾಯಿಸಿದ ಬೆಲ್ಲನ ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ, ಅದೆಲ್ಲೋ ಕ್ಲಿಪ್ ಮಿಸ್ ಆಗೋಗಿದೆ, ಅದಕ್ಕೆ ಬಾಯಲ್ಲೇ ಹೇಳ್ತಾ ಇದ್ದೀನಿ. ಜೊತೆಗೆ ಏನು ನಾನು ಅನ್ನ ಬೇಳೆ ಬೇಯಿಸ್ಕೊಂಡು ಎತ್ತಿಕೊಂಡಿದ್ನೋ ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ನಿಮ್ಗೆ ಅನಿಸ್ಬೋದು ಇದರಲ್ಲಿ ಏನು ಅನ್ನ ಇದು ಒಳ್ಳೆ ಹಿಂಗೆ ಉದುದ್ರಾಗಿದೆ, ನೀರು ಇಲ್ಲ, ಬೆಲ್ಲದನ್ನ ಅಂದರೆ ತೆಳು ತೆಳು ಇರಬೇಕಲ್ವ ಅಂತ ನೋಡಿ. ಅದಕ್ಕೋಸ್ಕರ ಇವಾಗ ನಾನು ಇದರಲ್ಲಿ ಅರ್ಧ ಲೋಟ ಹಾಲು ಹಾಕ್ಕೊತಾ ಇದ್ದೀನಿ. ಈಗ ಸಕ್ಕರೆ ಬೆಲ್ಲ ಎರಡು ಕರಗಿದ್ದನ್ನು ಸೋಸ್ಕೊಂಡು ಹಾಕ್ಕೊಂಡು ಅನ್ನ ಹಾಕ್ಕೊಂಡು ಇವಾಗ ಹಾಲು ಹಾಕ್ಕೊಳ್ಳಿ. ಈಗ ಇದನ್ನು ಬೇಯಕ್ಕೆ ಬಿಡಿ, ಅದರದ್ದು ಘಮ ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ಹಸುವಿನ ಹಾಲು ಕಾಯಿಸಿರೋ ಹಾಲಾದರೂ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮಾಮೂಲಿ ಡೈರೆಕ್ಟ್ ಹಾಲಾದರೂ ಹಾಕ್ಕೊಳ್ಳಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ ಈ ಸಮಯದಲ್ಲಿ. ಮತ್ತು ಹಾಗೆ ಏಲಕ್ಕಿ ಪುಡಿ ಹಾಕ್ಕೊಂಡೆ ಒಂದು ಸ್ವಲ್ಪ. ಇವಾಗ ಎಲ್ಲನೂ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಬೇಕು ಅಂದರೆ ನಿಮಗೆ ಇನ್ನೂ ತೆಳು ಬೇಕು ಅಂತಂದರೆ ಹಾಲು ಹಾಕಿದ್ರಲ್ಲ ಅದೇ ಪ್ರಮಾಣದಲ್ಲಿ ಅರ್ಧ ಲೋಟ ನೀರು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಸಕ್ಕರೆ ಹಾಕಿದ್ದೀವಿ, ಬೆಲ್ಲ ಹಾಕಿದ್ದೀವಿ, ತುಪ್ಪ, ಕೊಬ್ಬರಿ, ಹಾಲು ಎಲ್ಲ ಮಿಕ್ಸ್ ಆದಾಗ ಬೇಳೆಗೆ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಜೊತೆಗೆ ಈಗ ನಾನು ಒಂದು 1/4 ಟೇಬಲ್ ಸ್ಪೂನ್ಗಿಂತ ಕಮ್ಮಿ ಶುಂಠಿ ಪುಡಿ, ಡ್ರೈ ಜಿಂಜರ್ ಪೌಡರ್ ಅಂತ ಸಿಗುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ಪೆಷಲ್ ಟಚ್ ಕೊಡುತ್ತೆ ಇದು. ಈಗ ನೀವೆಲ್ಲ ನೋಡ್ಬೋದು ಈ ದೇವಸ್ಥಾನಗಳಲ್ಲಿ ಮತ್ತು ಈ ಮದುವೆ ಮನೆಗಳಲ್ಲೆಲ್ಲ ಭಟ್ರು ಮಾಡಿಸ್ತಾರಲ್ಲ, ಅಂಥವರೆಲ್ಲ ಈ ದೇವಸ್ಥಾನಗಳಿಗೆಲ್ಲ ಶುಂಠಿ ಪುಡಿ ಯೂಸ್ ಮಾಡ್ತಾರೆ. ಯಾಕಂತಂದರೆ ಇದು ಒಂಥರ ಘಮ ಕೊಡುತ್ತೆ ಮತ್ತು ಸ್ವೀಟ್ನೆಸ್ಸು ಒಂಥರ ಚೇಂಜ್ ಕೊಡುತ್ತೆ. ಅದಕ್ಕೆ ನೀವು ಒಂದು ಸಲ ಮನೇಲಿ ಯೂಸ್ ಮಾಡಿ ಸ್ವೀಟ್ ಪೊಂಗಲ್ ಮಾಡಿ ಮಾಡಿ ನೀವು ನನಗೆ ಹೇಳಿ ಹೇಗಿತ್ತು ಅಂತ. ಈಗ ಲಾಸ್ಟ್ಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಈಗ ಒಂದು ಮಿಕ್ಸ್ ಕೊಟ್ಟರೆ ಲಾಸ್ಟಲ್ಲಿ ಆ ಎಲ್ಲ ಗಮ್ ಅಂತ ಇರುತ್ತೆ, ಶುಂಠಿ ಪುಡಿ, ಏಲಕ್ಕಿ ಪುಡಿ ಎಲ್ಲನೂ.
ಈಗ ನಾನು ಎತ್ತಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಆಗಲೇ ಅನ್ನ ಎಷ್ಟು ಉದುದ್ರಾಗಿತ್ತು, ಹಾಲು ಮತ್ತು ಬೆಲ್ಲದ ಪಾಕ ಎಲ್ಲ ಹಾಕಿ ಬೇಯಿಸಿದ್ಮೇಲೆ ಎಷ್ಟು ಚೆನ್ನಾಗಿ ಬಂತು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ನಮ್ಮನೇಲಿ ರೆಡಿಯಾಗಿರೋದು ಇವತ್ತು ಸ್ಪೆಷಲಾಗಿ ಸಂಕ್ರಾಂತಿ ಹಬ್ಬಕ್ಕೆ. ನಾವು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಮನೇಲಿ ಒಂದು ಸಲ ಈ ಥರ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇವತ್ತಿನ ಹಬ್ಬದ ಮಧ್ಯಾಹ್ನದೆಲ್ಲ ನಮ್ಮನೇಲಿ ಏನು ಸ್ಪೆಷಲ್ ಇರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ಒಂದೇ ವ್ಲಾಗಲ್ಲಾದರೆ ತುಂಬ ಉದ್ದಾಗೋಗುತ್ತೆ, ನಿಮಗೂ ಬೋರಾಗುತ್ತೆ. ಅದಕ್ಕೋಸ್ಕರ ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. Thanks for watching.